ಎಸ್, ಈಗ ಸ್ಥಳಕ್ಕೆ SITಯ ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೊಹಂತಿ ಅವರು ಬಂದಿದ್ದಾರೆ. ರಿಯಾಕ್ಷನ್ ಕೊಡಲಿಕ್ಕೆ ಈಗ ಆದಷ್ಟು ಅವರನ್ನು ಕೇಳ್ತಿರುವಂಥದ್ದು, ಆದರೆ ಅವರು ರಿಯಾಕ್ಷನ್ ಕೊಡಲಿಕ್ಕೆ ಒಪ್ಕೊಳ್ತಿಲ್ಲ. ನೀವು ನೋಡ್ತಾ ಇರ್ಬೋದು, ಏನೊಂದು ಈ ಒಂದು ನೇತ್ರಾವತಿ ನದಿ ತೀರದಲ್ಲಿ ಈ ಒಂದು ನಾಲ್ಕನೇ ಸ್ಪಾಟ್ ಏನಿತ್ತು, ಆ ಒಂದು ಸ್ಪಾಟ್ನಲ್ಲಿ ಈಗ ಆ ಸ್ಪಾಟಿಗೆ ಸ್ವತಃ ಪ್ರಣಬ್ ಮೊಹಂತಿ ಅವರು ಕೂಡ ಹೋಗಿದ್ರು, ನೋಡಿದರು, ಒಂದಷ್ಟು ಪ್ರಕ್ರಿಯೆಗಳು ಏನೇನು ಆಗ್ತಿದೆ ಅನ್ನೋಂಥ ವಿಚಾರಗಳನ್ನು ನೋಡಿದರು. ಆದರೆ ರಿಯಾಕ್ಷನ್ ಕೊಡಲಿಕ್ಕೆ ಅವರು ನಿರಾಕರಣೆಯನ್ನು ತೋರಿಸ್ತಿರುವಂಥದ್ದು. ಸೊ ಎಷ್ಟೇ ಮಾಧ್ಯಮದವರು ಕೇಳಿದರೂ ಕೂಡ ಯಾವುದೇ ರಿಯಾಕ್ಷನನ್ನು ಅವರು ಕೊಡಲಿಲ್ಲ. ನೀವು ನೋಡ್ತಿರ್ಬೋದು ಈಗ ಅವರು ಹೋಗ್ತಿರುವಂಥ ದೃಶ್ಯಗಳು ಏನಿದೆ ಕಾಣ ಸಿಗ್ತಿದೆ. ನೇತ್ರಾವತಿಯ ನದಿಯ ತೀರ ಏನಿದೆ, ಈ ಒಂದು ತೀರದ ಪಕ್ಕದಲ್ಲಿ, ಎಸ್, ಈ ಒಂದು ನೇತ್ರಾವತಿಯ ನದಿಯ ಪಕ್ಕದಲ್ಲೇ ನಾಲ್ಕನೇ ಸ್ಪಾಟನ್ನು ಇತ್ತು. ಆ ನಾಲ್ಕನೇ ಸ್ಪಾಟ್ನಲ್ಲಿ ಕೂಡ ಅಗೆಯುವಂಥ ಪ್ರಕ್ರಿಯೆಗಳು ಆಯಿತು. ಆದರೆ ಯಾವುದೇ ರೀತಿಯ ಈಗ SP ಆಗಿರುವಂಥ ಅನುಚೇತ್ ಅವರು ಕೂಡ ಹೋದರು, ಅವರ ಕಾರು ಹೋಗ್ತಿರುವಂಥದ್ದನ್ನ ತಾವು ಗಮನಿಸ್ಬೋದು. ಅಧಿಕಾರಿಗಳು ಈಗ ಈ ಒಂದು ಸ್ಥಳಕ್ಕೆ ಏನು ಬಂದಿದ್ರು ಅವರೆಲ್ಲರೂ ಕೂಡ ಈಗ ಈ ಸ್ಥಳದಿಂದ ಹೋಗ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ನೇತ್ರಾವತಿಯ ಬ್ರಿಡ್ಜ್ ಏನಿದೆ ಇದು ಹೇಮಾವತಿ ಸ್ನಾನಘಟ್ಟದ ಮುಂಚಿತವಾಗಿ ಬರುವಂತಹ ಬ್ರಿಡ್ಜ್. ಒಂದು 200 ಮೀಟ್ರ್ ಮುಂದೆ ಈ ಒಂದು ಬ್ರಿಡ್ಜ್ ಬರುತ್ತೆ. ಈ ಒಂದು ಸ್ಥಳದಲ್ಲೇ, ಈ ಸ್ಥಳದ ಪಕ್ಕದಲ್ಲಿ, ಈ ಬ್ರಿಡ್ಜ್ನ ಪಕ್ಕದಲ್ಲಿ ನಾಲ್ಕನೇ ಪಾಯಿಂಟನ್ನು ಮಾಡಿದರು. ಈ ನಾಲ್ಕನೇ ಪಾಯಿಂಟ್ನಲ್ಲಿ ಗುಂಡಿ ಅಗೆಯುವಂಥ ಪ್ರಕ್ರಿಯೆ ನಡೆಯಿತು. ಶವಕ ಅಂದರೆ ಮೃತದೇಹ ಯಾವುದಾದ್ರೂ ಅಸ್ಥಿ ಪಂಜರ ಆತ ಆರೋಪಿಸಿರುವ ಹಾಗೆ ಯಾವುದಾದ್ರೂ ಅಸ್ಥಿ ಪಂಜರ ಕಳೆಬರ ಸಿಗುತ್ತಾ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಏನೇನು ಪ್ರಕ್ರಿಯೆಗಳನ್ನು ಮಾಡಬೇಕು, ಆ ಶೋಧ ಕಾರ್ಯ ಹೇಗೆ ನಡೆಯುತ್ತೆ ಎಲ್ಲವನ್ನು ಕೂಡ ಖುದ್ದು SITಯ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರು ನೋಡಿ ಪರಿಶೀಲನೆ ನಡೆಸಿದರು, ವೀಕ್ಷಣೆ ಮಾಡಿದರು. ಅದರ ಜೊತೆಗೆ SP Anucheth ಏನಿದ್ರು ಅವರು ಕೂಡ ಈ ಸ್ಥಳಕ್ಕೆ ಬಂದಿದ್ದರು. ಅವರು ಕೂಡ ಈ ಒಂದು ಗುಂಡಿ ಅಗೆಯುವ ಪ್ರಕ್ರಿಯೆ ಏನಿದೆ ಆ ಪ್ರಕ್ರಿಯೆಯನ್ನು ನೋಡಿದರು. ಯಾವ ರೀತಿಯಾಗಿ ಆ ಒಂದು ಸಾಕ್ಷಿದಾರ ಹೇಳಿದಂತೆ ಏನಾದರೂ ಇಲ್ಲಿ ಏನಾದರೂ ಸುಳಿಗಳು ಸಿಗಬಹುದಾ, ಆತ ಹೇಳಿದಂತೆ ಆತ ಆರೋಪ ಮಾಡಿದಂತೆ ಏನಾದರೂ ಅಸ್ಥಿ ಪಂಜರ ಕಳೆಬರ ಯಾವುದಾದ್ರೂ ಸಿಗ್ಬೋದಾ ಅನ್ನುವಂಥ ದೃಷ್ಟಿಯಲ್ಲಿ ಸೊ ಎಲ್ಲ ರೀತಿಯ ಒಂದು ಅದು ನಾಲ್ಕನೇ ಗುಂಡಿಯ ಅಗೆಯುವಿಕೆ ಪ್ರಕ್ರಿಯೆ ಏನಿದೆ ಅದು ಈಗ ಆಗಿರುವಂಥದ್ದು. ಸದ್ಯಕ್ಕೆ ಬಂದಿರುವ ಮಾಹಿತಿಗಳ ಪ್ರಕಾರ ನಾಲ್ಕನೇ ಗುಂಡಿಯಲ್ಲೂ ಕೂಡ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕಿಲ್ಲ. ಅಂದರೆ ಇಲ್ಲಿವರೆಗೂ ಕೂಡ ಬರೋಬ್ಬರಿ 4 ಗುಂಡಿಗಳನ್ನು ಅಗೆಯಲಾಗಿದೆ. ಬೆಳಗ್ಗೆ ಎರಡನೇ ಗುಂಡಿಯನ್ನು ಅಗೆಯಲಾಗಿತ್ತು, ಮಧ್ಯಾಹ್ನ ಹೊತ್ತಿಗೆ ಮೂರನೇ ಗುಂಡಿಯನ್ನು ಅಗೆಯಲಾಗಿತ್ತು, ಸಂಜೆ ಹೊತ್ತಿಗೆ ಅದಾಗಿತ್ತು. ಈಗ ನಾಲ್ಕನೆಯ ಗುಂಡಿಯನ್ನು ಅಗೆಯುವ ಕಾರ್ಯ ಕೂಡ ಪೂರ್ಣಗೊಂಡಿರುವಂಥದ್ದು. ಆದರೆ ಆ ದೂರುದಾರ ಸಾಕ್ಷಿದಾರ ಏನು ಆರೋಪ ಮಾಡಿದ್ನು ಅಂತಹ ಸ್ಥಳಗಳಲ್ಲಿ ಒಂದಷ್ಟು ಈ ಹಿಂದೆ ನಾನು ಶವಗಳನ್ನು ಹೂತು ಇಟ್ಟಿದ್ದೇನೆ ಅನ್ನೋ ರೀತಿಯಲ್ಲಿ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾಗಿ ಆ ಒಂದು ಗುಂಡಿಯಲ್ಲಿ ಶವ ಹೂತಿರುವ ಬಗ್ಗೆ, ಮೃತದೇಹ ಇರುವ ಬಗ್ಗೆ ಯಾವುದೇ ಕೂಡ ಸುಳಿವುಗಳು ಪತ್ತೆ ಆಗಿಲ್ಲ. ಈಗಲೂ ಕೂಡ ನೀವು ನೋಡ್ತಿರ್ಬೋದು, ನಾಲ್ಕನೆಯ ಗುಂಡಿ ಅಗೆಯುವಂಥ ಕಾರ್ಯ ಏನಿತ್ತು ಅದು ಕೂಡ ಪೂರ್ಣಗೊಂಡಿರುವಂಥದ್ದು. ಅಲ್ಲಿಂದ ಎಲ್ಲರೂ ಕೂಡ ವಾಪಸ್ ಆಗ್ತಿರುವಂತಹ ನೇರ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಿ. ಈಗ ತಾನೇ ಪ್ರಣಬ್ ಮೋಹಂತಿ ಅವರ ಸ್ಥಳದಿಂದ ಹೊರಟು ಹೋದರು. ಅವ್ರ ಜೊತೆ SP Anucheth ಕೂಡ ಇದ್ದರು. ಅದರ ಜೊತೆಗೆ ಆ ನಾಲ್ಕನೇ ಗುಂಡಿಯನ್ನು ಅಗೆಯುವ ಕಾರ್ಯದಲ್ಲಿ ಭಾಗಿಯಾದಂಥ ಸಿಬ್ಬಂದಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, SITಯ ಬೇರೆ ಅಧಿಕಾರಿಗಳು ಕೂಡ ಅಲ್ಲಿಂದ ಬರ್ತಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಅವರ ಕೈಯಲ್ಲಿ ಒಂದಷ್ಟು ಜನ ಹಾರೆ, ಪಿಕಾಸಿ ಎಲ್ಲವನ್ನು ಇಟ್ಕೊಂಡು ಬರ್ತಿರುವಂಥ ದೃಶ್ಯಗಳನ್ನು ಕೂಡ ನೇರ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀರಿ. ಅವರೆಲ್ಲರ ಕೈಯಲ್ಲೂ ಕೂಡ ಒಂದಷ್ಟು ಉಪಕರಣಗಳು, ಅಗೆಯಲೇ ಬೇಕಾದಂಥ ಒಂದಷ್ಟು ಉಪಕರಣಗಳು ಕೂಡ ಅವರ ಕೈಯಲ್ಲಿ ಇರುವಂಥದ್ದು. ಆ ಒಂದು ಉಪಕರಣಗಳನ್ನು ಜೊತೆಗೆ ಅವರು ಅಗೆಯುವಂಥ ಕೆಲಸವನ್ನು ಮಾಡಿದರು. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಏನೊಂದು ಆ ದೂರುದಾರ ಆರೋಪಿಸಿದಂತೆ ಯಾವುದೇ ರೀತಿಯ ಕುರುಹುಗಳು ಲಭ್ಯವಾಗಿಲ್ಲ ಅನ್ನೋದು ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ. ಯಾಕಂತ ಹೇಳಿದರೆ ನಿನ್ನೆ ಒಂದು ಗುಂಡಿಯನ್ನು ಅಗೆಯಲಾಗಿತ್ತು, ಆದರೆ ಇವತ್ತು ಬರೋಬ್ಬರಿ 3 ಗುಂಡಿಗಳನ್ನು ಅಗೆಯಲಾಗಿದೆ. ಅಂದರೆ 4 ಗುಂಡಿಗಳನ್ನು ಅಗೆಯುವಂಥ ಪ್ರಕ್ರಿಯೆ ಈಗ ಮುಕ್ತಾಯವಾಗಿರುವಂಥದ್ದು. ಎಲ್ಲರೂ ಕೂಡ ಆ ಒಂದು ಪ್ರಕ್ರಿಯೆಯಲ್ಲಿ ಏನು ಭಾಗಿಯಾಗಿದ್ರು ಅವರೆಲ್ಲರೂ ಕೂಡ ಈಗ ವಾಪಸ್ ಆಗ್ತಿರುವಂಥದ್ದು ನೀವು ನೋಡ್ತಿರ್ಬೋದು. ನೇತ್ರಾವತಿ ನದಿ ಏನಿದೆ ಅದರ ಬ್ರಿಡ್ಜ್ ಏನಿದೆ, ಬ್ರಿಡ್ಜ್ನ ಪಕ್ಕದಲ್ಲೇ, ಅಂದರೆ ನೇತ್ರಾವತಿಯ ಸ್ನಾನಘಟ್ಟದಿಂದ ಮುಂದೆ ಇರುವಂಥ ಒಂದು 200 ಮೀಟರ್ ದೂರದಲ್ಲಿ ಇರುವಂಥ ಉಜಿರೆ ಕಡೆಗೆ ಇರುವಂಥ ಬ್ರಿಡ್ಜ್ ಇದು. ಈ ಬ್ರಿಡ್ಜ್ನ ಪಕ್ಕದಲ್ಲೇ ಆ ಒಂದು ಹೆಣವನ್ನು ಹೂಡಲಾಗಿದೆ ಅನ್ನುವಂಥ ಆರೋಪ ದೂರುದಾರನ ಕಡೆಯಿಂದ ಇತ್ತು. ಹಾಗಾಗಿ ಅಲ್ಲಿ ಏನೊಂದು ಈ ರೀತಿಯಾಗಿ ಪ್ರಕ್ರಿಯೆಗಳನ್ನು ಅಂದರೆ ಗುಂಡಿಯನ್ನು ಅಗೆಯುವಂಥ ಪ್ರಕ್ರಿಯೆಯಲ್ಲಿ ಒಂದಷ್ಟು ಕಾರ್ಮಿಕರನ್ನು ಕರೆದುಕೊಂಡು ಹೋಗಿ ಇಲ್ಲಿವರೆಗೂ ಕೂಡ ನಡೆಸಲಾಯಿತು. ಇಲ್ಲಿವರೆಗೂ ಕೂಡ ಏನೊಂದು ಪ್ರಕ್ರಿಯೆಯಲ್ಲಿ ಭಾಗಿಯಾದರು, ಆದರೆ ಯಾವುದೇ ರೀತಿಯಾದಂತಹ ಸುಳಿವು ಪತ್ತೆಯಾಗಿಲ್ಲ. ಅಸ್ಥಿ ಪಂಜರ ಇರುವ ಬಗ್ಗೆ ಆಗಲಿ ಅಥವಾ ಯಾವುದೇ ಮೃತದೇಹ ಹೂತಿಟ್ಟಿರುವ ಬಗ್ಗೆ ಆಗಲಿ ಯಾವುದೇ ರೀತಿಯಾದಂತಹ ಕುರುಹುಗಳು ಪತ್ತೆಯಾಗಿಲ್ಲ. ಆ ಹಿನ್ನೆಲೆಯಲ್ಲಿ ಆ ಕಾರ್ಯದಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ಅವರೆಲ್ಲರೂ ಕೂಡ ಈಗ ವಾಪಸ್ ಆಗ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಗುಂಡಿಯನ್ನು ಅಗೆಯುವಂಥ ಕೆಲಸದಲ್ಲಿ ಅವರೆಲ್ಲರೂ ಕೂಡ ಭಾಗಿಯಾಗಿದ್ದರು. ಈಗ ನೀವು ನೋಡ್ತಾ ಇರ್ಬೋದು, ಅವರ ಕೈಯಲ್ಲಿ ಒಂದಷ್ಟು ಗುಂಡಿಯನ್ನು ಅಗೆಯಲು ಬೇಕಾದಂಥ ಹಾರೆ, ಪಿಕಾಸಿ, ಒಂದು ಈ ರೀತಿಯ ಉಪಕರಣಗಳನ್ನು ನೀವು ನೋಡ್ತಾ ಇದ್ದೀರಿ. ಅದನ್ನು ಇಟ್ಟುಕೊಂಡು ಅವರು ಗುಂಡಿ ಅಗೆಯುವ ಕೆಲಸದಲ್ಲಿ ಭಾಗಿಯಾಗಿದ್ದರು. ಈ ಗುಂಡಿ ಅಗೆಯುವ ಕೆಲಸವನ್ನು ಸ್ವತಃ SITಯ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೋಹಂತಿ ಏನಿದ್ದಾರೆ ಅವರು ಕೂಡ ವೀಕ್ಷಣೆಯನ್ನು ಮಾಡಿದರು, ನೋಡಿದರು. ಅದರ ಜೊತೆಗೆ SP Anucheth ಏನಿದ್ದಾರೆ ಅವರು ಕೂಡ ಈ ಒಂದು ಗುಂಡಿ ಅಗೆಯುವ ಪ್ರಕ್ರಿಯೆಯನ್ನು ನೋಡಿದರು. ಅದರ ಜೊತೆಗೆ SITಯ ಬೇರೆ ಅಧಿಕಾರಿಗಳು ಕೂಡ ಇದ್ದರು ಅನ್ನುವಂಥದ್ದು ಈಗ ಈ ಒಂದು ಸ್ಥಳದಲ್ಲಿ ನಮಗೆ ಪ್ರತ್ಯಕ್ಷವಾಗಿ ಸಿಗ್ತಿರುವಂಥ ಅಂಶಗಳು. ಈ ಒಂದು ಅಂದರೆ ಗುಂಡಿ ಅಗೆಯುವಂಥ ಪ್ರಕ್ರಿಯೆ ಏನು ಇಲ್ಲಿ ನಡೀತಾ ಇತ್ತು, ಇದನ್ನು ನೋಡಲಿಕ್ಕೂ ಕೂಡ ಈ ಒಂದು ಸ್ಥಳದಲ್ಲಿ <clears throat> ತುಂಬ ಜನ ಕೂಡ ಸೇರಿದರು. ಸೇತುವೆ ಕಿರಿದಾಗಿದೆ ಬೇರೆ, ಇಂಥ ಒಂದು ಸ್ಥಳದಲ್ಲೂ ಕೂಡ ಒಂದು ರೀತಿಯ ಕುತೂಹಲ ಎಲ್ಲರಲ್ಲೂ ಇತ್ತು, ಕಾತುರ ಇತ್ತು. ಏನಾಗುತ್ತೆ, ಆ ದೂರುದಾರ ಆರೋಪಿಸಿದಂತೆ ಏನಾದರೂ ಇಲ್ಲಿ ಸಾಕ್ಷಿಗಳು ಸಿಗುತ್ತಾ, ಅಸ್ಥಿಪಂಜರ ಸಿಗುತ್ತಾ, ಬೇರೆ ಏನಾದರೂ ಕುರುಹುಗಳು ಸಿಗುತ್ತಾ ಅನ್ನುವಂಥ ವಿಚಾರದಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಿರುವಂಥದ್ದು ತಮ್ಮ ಎಲ್ಲರ ಗಮನಕ್ಕೆ ಇದೆ. ಅದೇ ರೀತಿಯಾಗಿ ಇಲ್ಲಿರುವ ಒಂದಷ್ಟು ಜನರು ಕೂಡ ಆ ಒಂದು ಕುತೂಹಲದಿಂದಲೇ ಈ ಒಂದು ಸ್ಥಳ ಏನಿದೆ ಇಲ್ಲಿ ಬಂದಿದ್ದಾರೆ, ನೋಡ್ತಾ ಇದ್ದಾರೆ. ಆದರೆ ಈ ದಿನ ನಾಲ್ಕನೇ ದಿನ ಗುಂಡಿಯನ್ನು ಅಗೆಯುವಂತಹ ಕಾರ್ಯ ಕೂಡ ಮುಕ್ತಾಯವಾಗಿರುವಂಥದ್ದು. ಸದ್ಯಕ್ಕೆ ಅಂದರೆ ಈಗ ಸಮಯ 6 ಗಂಟೆಯ ಸಮಯ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿಗೆ ಈ ದಿನದ ಒಂದು ಕಾರ್ಯ ಏನೊಂದು ಗುಂಡಿ ಅಗೆಯುವ ಪ್ರಕ್ರಿಯೆಗಳು ಸ್ಥಗಿತ ಆಗುವಂಥ ಲಕ್ಷಣಗಳು ಇದೆ. ಇನ್ನು ಮತ್ತೆ ನಾಳೆ ಉಳಿದಂಥ ಏನೊಂದು ಮಾರ್ಕ್ ಮಾಡಿರುವ ಸ್ಥಳಗಳಿದ್ದಾವೆ, ಅಲ್ಲಿ ಈ ಪ್ರಕ್ರಿಯೆಯನ್ನು ಮತ್ತೆ ಗುಂಡಿ ಅಗೆಯುವಂಥ ಪ್ರಕ್ರಿಯೆಯನ್ನು ಮುಂದುವರಿಸ್ತಾರೆ. ಒಟ್ಟಿನಲ್ಲಿ 4 ಗುಂಡಿಯನ್ನು ಕೂಡ ಅಗೆದ್ರು, ಆದರೆ ಯಾವುದೇ ರೀತಿಯಾದಂತಹ ಸುಳಿವಾಗಲಿ ಏನು ಕೂಡ ಸಿಕ್ಕಿಲ್ಲ. ಈಗ ನೀವು ನೋಡ್ತಾ ಇರ್ಬೋದು, ಅವರೆಲ್ಲರೂ ಕೂಡ ಅಂದರೆ ಒಂದಷ್ಟು ಪೊಲೀಸ್ ಸೆಕ್ಯೂರಿಟಿ ಕೂಡ ಹೋಗ್ತಾ ಇರುವಂಥದ್ದು, ದೂರುದಾರ ಕೂಡ ಹೋಗ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ಆ ಒಂದು ವೆಹಿಕಲ್ನಲ್ಲಿ ಆತ ಇರುವಂಥದ್ದು, ಮಧ್ಯ ವೆಹಿಕಲ್ನಲ್ಲಿ ಏನೊಂದು ವ್ಯಾನ್ ಇದೆ, ಪೊಲೀಸ್ ವ್ಯಾನ್ ಇದೆ, ಆ ಒಂದು ವ್ಯಾನ್ನಲ್ಲಿ ದೂರುದಾರ ಇರುವಂಥದ್ದು, ಸಾಕ್ಷಿದಾರ. ಈಗ ಆತ ಪೊಲೀಸರ ಒಂದು ಗಸ್ತಿನಲ್ಲಿ ಹೋಗ್ತಾ ಇರುವಂಥದ್ದು ದೃಶ್ಯಾವಳಿಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಿ. ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ರು, AC, tahsildar ಮತ್ತು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು ಇಲ್ಲಿ ಇದ್ರು, ವಕೀಲರ ತಂಡ ಕೂಡ ಇತ್ತು. ಆದರೆ ಇವತ್ತು ಏನೊಂದು ಆ ದೂರುದಾರ ಆರೋಪಿಸಿದಂತೆ ಯಾವುದೇ ರೀತಿಯಾದಂತಹ ಸಾಕ್ಷಿ ಲಭ್ಯವಾಗಿಲ್ಲ. ಇನ್ನೂ ಕೂಡ ಈ ಒಂದು ಪ್ರಕ್ರಿಯೆ ಮುಂದುವರಿಯುತ್ತೆ. ನಾಳೆ ನಾಲ್ಕನೇ ದಿನ ಗುಂಡಿ ಅಗೆಯುವ ಪ್ರಕ್ರಿಯೆ ನಾಲ್ಕನೇ ದಿನ. ನಾಳೆ ಮತ್ತೆ ಈ ಉಳಿದಂಥ ಒಂದಷ್ಟು ಸ್ಥಳಗಳನ್ನು ಏನು ಮಾರ್ಕ್ ಮಾಡಿದ್ದಾರೆ ಆ ಸ್ಥಳಗಳನ್ನ ಏನೊಂದು ಅಲ್ಲಿ ಹುಡುಕ್ತಾರ ಅಥವಾ ಬೇರೆ ಮತ್ತೊಂದು ಭಾಗದಲ್ಲಿ ಸ್ಪಾಟ್ ಮಹಜರನ್ನು ಮಾಡಿ ಹುಡುಕ್ತಾರ ಏನಂತ ಗೊತ್ತಿಲ್ಲ. ಆ ಎಲ್ಲ ಮಾಹಿತಿಗಳನ್ನು ಕೂಡ ನಿಮಗೆ ಕೊಡುವಂಥ ಪ್ರಯತ್ನವನ್ನು public impact ಸ್ಥಳದಿಂದಲೇ ನೀಡುತ್ತೆ. ಹಾಗಾಗಿ ಸದ್ಯಕ್ಕೆ ಈ ನಾಲ್ಕನೇ ದಿನದ ಗುಂಡಿ ಅಗೆಯುವಂಥ ಕಾರ್ಯ ಏನಿದೆ ಮುಗಿದಿದೆ. ಯಾವುದೇ ರೀತಿಯ ಅಪ್ಡೇಟ್ ಅಂದರೆ ಅಲ್ಲಿ ಏನೊಂದು ಅಸ್ಥಿ ಪಂಜರ ಇದೆ, ಮೂಳೆಗಳಿದ್ದಾವೆ ಅಥವಾ ಹೆಣವನ್ನು ಹೂತು ಇಡಲಾಗಿದೆ ಅನ್ನುವಂಥ ಒಂದಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪುಷ್ಟಿ ಕೊಡುವಂಥ ಯಾವುದೇ ಸಾಕ್ಷಿಗಳು ಲಭ್ಯವಾಗದೇ ಇರುವಂಥದ್ದು ಈ ದಿನದ ಪ್ರಮುಖವಾದ ಹೈಲೈಟ್ಸ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.